ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಸೋಮೇಶ್ವರ ವೃತ್ತದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ D.K. Suresh ಅವರು ವೇದಿಕೆಯಲ್ಲಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡುತ್ತಾ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ವಿಚಾರವಾಗಿ ರಾಮನಗರದಲ್ಲಿ H.D. ಕುಮಾರಸ್ವಾಮಿರವರು ಚರ್ಚೆಗೆ ವೇದಿಕೆ ಸಿದ್ಧಪಡಿಸಿದರೆ ನಾನೂ ಸಿದ್ಧ. ನಾನು ಅಭಿವೃದ್ಧಿಯ ವಿಚಾರಗಳನ್ನಿಟ್ಟುಕೊಂಡು ಓಟು ಕೇಳುತ್ತಿದ್ದೇನೆ, ನಿಮ್ಮ ಹಾಗೆ ಹತ್ತು ಕರೆದು ಓಟು ಕೇಳುವುದಿಲ್ಲ ಎಂದರು.
ಇವತ್ತು ಎಲ್ಲ ವಿಚಾರಗಳು ಕೂಡ ಜನ ಬಹಳ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ. ಒಂದು ಎರಡು ವಿಚಾರ ಅಲ್ಲ. ಇವತ್ತು ಅನೇಕರು ಕೆಲವರು ಸವಾಲು ಕರೀತಾ ಇದ್ದಾರೆ, MP ಆಗಿ ಏನ್ ಮಾಡಿದ್ದಾರೆ ಅಂತ ಹೇಳಿ. ಒಬ್ಬನೇ MP ಆಗ್ಲಿಲ್ಲ. ಈ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕಾಗ್ಲಿ, ಹಿಂದೆ ಕನಕಪುರ ವಿಧಾನ ಲೋಕಸಭಾ ಕ್ಷೇತ್ರ ಏನಿತ್ತು ಅದಕ್ಕಾಗ್ಲಿ, ನಾನೊಬ್ಬನೇ MP ಅಲ್ಲ. ನಾನಾಗಿರೋದು 10 ವರ್ಷದಿಂದ, 10 ವರ್ಷ 10 ವರ್ಷದ 8 ತಿಂಗಳು. ಪ್ರತಿನಿಧಿಸಿದಂಥವ್ರು ಮಾನ್ಯ ಚಂದ್ರಶೇಖರ್ ಮೂರ್ತಿಯವರು ಸತತವಾಗಿ 5-6 ಬಾರಿಯನ್ನ ಗೆದ್ದಿದ್ರು. ಸುಮಾರು 20 ವರ್ಷಗಳ ಕಾಲ, 20-22 ವರ್ಷಗಳ ಕಾಲ ನಿರಂತರವಾಗಿ ಲೋಕಸಭಾ ಸದಸ್ಯರಾಗಿದ್ದರು. ಅದಾದ ಮೇಲೆ ಕುಮಾರಸ್ವಾಮಿ ಅವರು ಕೂಡ ಅವರು ಲೋಕಸಭಾ ಸದಸ್ಯರಾಗಿದ್ರು. ತೇಜಸ್ವಿನಿನೂ ಮಾಡಿದ್ರು. ಎಂ ಶ್ರೀನಿವಾಸ್ ಅವರು ಕೂಡ ಆಗಿದ್ರು. ಮತ್ತೆ ಕುಮಾರಸ್ವಾಮಿ ಅವರು ಎರಡನೇ ಬಾರಿ ಕೂಡ ಆಗಿದ್ರು. ಮಾನ್ಯ ದೇವೇಗೌಡರು ಕೂಡ ಈ ಕ್ಷೇತ್ರವನ್ನ ಪ್ರತಿನಿಧಿಸಿದ್ರು. ಬಾಲಕೃಷ್ಣರವರು ಟೊಂಕ ಕಟ್ಟಿಕೊಂಡು ಅವ್ರನ್ನ ಗೆಲ್ಲಿಸಿದ್ರು. ನನ್ನನ್ನ ಪ್ರಶ್ನೆ ಮಾಡೋದಕ್ಕಿಂತ ಮುಂಚಿತವಾಗಿ ನನ್ನನ್ನ ಪ್ರಶ್ನೆ ಮಾಡಿದಂತ ನಾಯಕರು ಅದೇ ವೇದಿಕೆ ಮೇಲಿದ್ದಂತ ಕುಮಾರಸ್ವಾಮಿ ಅವ್ರನ್ನ ನೀವು ಲೋಕಸಭಾ ಸದಸ್ಯರಾಗಿ ಈ ಜಿಲ್ಲೆಗೆ ಏನ್ ಮಾಡಿದಿರಿ ಅಂತ ಹೇಳಿ ಕೇಳಿದಿದ್ರೆ ನಿಮ್ಮನ್ನ ನಾನು ಒಪ್ತಾ ಇದ್ದೆ. ಅಥವಾ ನೀವಾದ್ರೂ ಯಾರು ನೀವಾದ್ರೂ ನಮ್ಮ ನಾಯಕರಾದಂತ ಕುಮಾರಸ್ವಾಮಿ ಅವರು ಇಂತಿಂತ ಕೆಲಸವನ್ನ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಮಾಡಿದ್ದಾರೆ ಲೋಕಸಭಾ ಸದಸ್ಯರಾಗಿ. ಒಂದೇ ಒಂದು ಹೆಸರನ್ನ, ಒಂದೇ ಒಂದು ಸಾಕ್ಷಿಯನ್ನ ಲೋಕಸಭಾ ಸದಸ್ಯರಾಗಿ 2 ಅವಧಿಯಲ್ಲಿ ಪ್ರತಿನಿಧಿಸ್ತಕ್ಕಂತ ಕುಮಾರಸ್ವಾಮಿ ಅವರು ತೋರಿಸ್ಬೇಕು. ನಾನು ಅವ್ರನ್ನ ಪ್ರಶ್ನೆ ಮಾಡ್ತಾ ಇರಲಿಲ್ಲ, ನಾನು ಯಾರನ್ನು ಟೀಕೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಏನೋ ಮಾತಾಡ್ತೀನಿ, ಜನಕ್ಕೆ ಮಾಧ್ಯಮದವ್ರಿಗೆ ಹೆಚ್ಚು ಪ್ರಚಾರ ಕೊಡಬೇಕು ಅಂತ ಹೇಳಿ ನನ್ನನ್ನ ಸವಾಲ್ ಕರಿತೀರಲ್ಲ, ಜನ ಸವಾಲ್ಗೆ, ನಿಮ್ ಸವಾಲ್ಗೆ ಉತ್ತರ ಕೊಡ್ತಾರೆ, ಕಾಯಿರಿ. ನಿಮ್ ಸವಾಲ್ಗೆ ಉತ್ತರ ಕೊಡದೇ ಇರೋದಿಲ್ಲ. ಏನೋ ನೀವು ಶಾಸಕರಾಗಿದ್ರಿ, ನಿಮ್ ಕೆಲ್ಸಗಳೇನ್ ಮಾಡಿದ್ರಿ ಅಂತ ನೀವ್ ಹೇಳಿ, ಬಾಲಕೃಷ್ಣ ಅವ್ರ ಕೆಲಸ ಏನ್ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ, ನಾನ್ ಕೆಲಸ ಮಾಡಿದಿನ ಇಲ್ವಾ ಅಂತ ಹೇಳಿ ಜನತಾದಳದ ಕಾರ್ಯಕರ್ತರುಗಳು ಹೇಳ್ತಾ ಇದ್ದಾರೆ, ಬಿಜೆಪಿಯ ನಾಯಕರುಗಳು ಹೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ಮನೆ ಮಾತಾಗಿ ಇವತ್ತು ಈ ಕೆಲಸಗಾರರಿಗೆ ನಾವು ಕೂಲಿ ಕೊಡಬೇಕು ಅಂತ ಹೇಳಿ ಇಡೀ ಕ್ಷೇತ್ರದ ಜನ ತೀರ್ಮಾನ ಮಾಡಿದ್ದಾರೆ. ನಿಮ್ಮಿಂದ ನನಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ, ಅದನ್ನ ನಾನು ಕೇಳೋದಿಲ್ಲ. ಚರ್ಚೆ ಮಾಡಕ್ಕೆ ಬಾಲಕೃಷ್ಣ ಅವರು ಒಪ್ಕೊಂಡಿದ್ದಾರೆ, ಬಂದು ಚರ್ಚೆ ಮಾಡಿ. ಇಲ್ಲ ಏನೋ ಬೇರೆಯವರು ಚರ್ಚೆ ಮಾಡಕ್ಕೆ ನಾನು ಕಳಿಸ್ಕೊಡ್ತೀನಿ. ಕುಮಾರಸ್ವಾಮಿ ಅವ್ರು ಬಂದ್ರೆ ಚರ್ಚೆಗೆ ಒಪ್ಕೋತೀನಿ. ಕುಮಾರಸ್ವಾಮಿ ಅವರೇನಾದ್ರೂ ಚರ್ಚೆಗೆ ಬಂದ್ರೆ ನನ್ನ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಏನ್ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಖಂಡಿತ ನಾನು ಅವರನ್ನ ಗೌರವಿಸ್ತೇನೆ, ಅದನ್ನ ಸ್ವಾಗತ ಮಾಡ್ತೇನೆ. ನಾನು ಸವಾಲಾಗ್ತಾ ಇಲ್ಲ, ನೀವು ನನ್ನನ್ನ ಕೆಣಕಬೇಡಿ. ನೀವೇನೋ ಸಾಧನೆ ಮಾಡಿದೀನಿ, ಏನೋ ಆಗೋಗಿದೆ,
ಈಗಲೇ ಹೇಳ್ತಾವ್ರೆ.
ಹತ್ತು ಕರೆದು ನಾನು ಓಟ್ ಕೇಳೋನಲ್ಲ, ಕಣ್ಣೀರ್ ಹಾಕಿ ಓಟ್ ಕೇಳಬಾರದು, ಭಾವನಾತ್ಮಕವಾಗಿ ಓಟ್ ಕೇಳಬಾರದು. ಇವತ್ತು ನಾವು ಮಾಡಿರುವಂತಹ ಕೆಲಸಗಳನ್ನ ಜನರ ಮುಂದೆ ಇಟ್ಟು ನಾವು ಮತವನ್ನ ಕೇಳಬೇಕು. ಅದು ಬಿಜೆಪಿಯವರಾಗ್ಲಿ, ಅದು JDS ಅವರಾಗ್ಲಿ, ಅದು ಅಭ್ಯರ್ಥಿ ಆಗ್ಲಿ, ಯಾರು ಆಗ್ಲಿ. ಯಾಕೆ ಹೇಳ್ತೀರಿ ನೀವು? ನಿಮ್ಗೆ ಅವಕಾಶ ಕೊಟ್ಟಿತ್ತಲ್ಲ, ಈ ಜಿಲ್ಲೆಯಿಂದ ನೀವು ನಿಮ್ಮ ತಂದೆ ಮಾನ್ಯ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾರೆ. ಈ ಜಿಲ್ಲೆಯಿಂದ ನಿಮ್ಮ ತಂದೆಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಈ ಜಿಲ್ಲೆಯಿಂದ ನೀವು 2 ಬಾರಿ ಮುಖ್ಯಮಂತ್ರಿ ಆಗಿದ್ದೀರಿ. ಈ ಜಿಲ್ಲೆಯಿಂದ ನಿಮ್ಮ ಪತ್ನಿಯವರು ಶಾಸಕರಾಗಿದ್ದಾರೆ. ಈ ಜಿಲ್ಲೆಯಿಂದ ಎಲ್ಲನೂ ಪಡೆದಿದ್ದೀರಿ. ಯಾಕೆ ಯಾಕೆ ಅಳ್ತೀರಿ? ಯಾಕೆ ಅಳ್ತೀರಿ? ಮತ ಹಾಕ್ಲಿಲ್ವಾ ನಿಮ್ಗೆ? ಗೌರವ ಕೊಡ್ಲಿಲ್ವಾ ನಿಮ್ಗೆ? ನಿಮ್ಮನ್ನ ಪ್ರೀತಿಸ್ತಿಲ್ವಾ? ಹಾಸನದಿಂದ ಬಂದ್ರಲ್ಲ ನೀವು, ಹಾಸನದ ಜನ, ನಿಮ್ಮ ಜಿಲ್ಲೆಯ ಜನ ದೇವೇಗೌಡರನ್ನ ಸೋಲಿಸಿ ಪ್ರಧಾನಮಂತ್ರಿ ಆಗಿದ್ದವ್ರನ್ನ ಕಳಿಸಿದ್ರಲ್ಲ, ನಿಮ್ಮನ್ನ ಈ ಜಿಲ್ಲೆಯ ಜನ DK Shivakumar ವಿರುದ್ಧ ಗೆಲ್ಸಿದ್ರಲ್ಲ, ಯಾಕೆ ಹೇಳಬೇಕು? ಅಳುವಂಥದ್ದೇನಾಗಿದೆ ನೀವ್ ಹೇಳಿ. ಯಾವ್ಯಾವ ಯೋಜನೆಗಳು ಯಾವ್ಯಾವ ಕಾಲದಲ್ಲಾಯ್ತು, ಏನೇನು ಮಾಡಿದಿರಿ ಅಂತ ಹೇಳಿ. ನಾನ್ ಕೆಲಸ ಮಾಡ್ಲಿಲ್ಲ ರೀ. ನಾನ್ ಹೆಮ್ಮೆಯಿಂದ ಹೇಳ್ತೀನಿ ರೀ, ಶುದ್ಧ ಕುಡಿಯೋ ನೀರು ಏನಾರ ಈ ಜಿಲ್ಲೆನಲ್ಲಿ, ಈ ರಾಜ್ಯದಲ್ಲಿ ಬಂದಿದೆ ಅಂತ ಅಂದ್ರೆ ಅದು DK Suresh ಇಂದ ಅಂತ ಹೆಮ್ಮೆಯಿಂದ ಹೇಳ್ತೀನಿ, ಹೆಮ್ಮೆಯಿಂದ ಹೇಳ್ತೀನಿ, ಗೌರವದಿಂದ ಹೇಳ್ತೀನಿ. ಇಡೀ ರಾಜ್ಯಕ್ಕೆ, ಇಡೀ ರಾಷ್ಟ್ರಕ್ಕೆ ಏನಾದ್ರೂ ಮಾದರಿ ಕೆಲಸ ಆಗುವಂತ ಕೆಲಸಗಳನ್ನ ಮಾಡಿದ್ದೇನೆ ಅಂತ ಅಂದ್ರೆ ನಿಮ್ಮ ಲೋಕಸಭಾ ಸದಸ್ಯರು. ಎಲ್ಲಿತ್ತು 10 ಪೈಸೆಗೆ ನೀರು? ಎಲ್ಲಿತ್ತು 10 ಪೈಸೆಗೆ ನೀರು? 1000 ಅಡಿ ಹಾಕಿದ್ರೆ ನೀರು ಬರ್ತಾ ಇರಲಿಲ್ಲ. ಫ್ಲೋರೈಡ್ ಕಂಟೆಂಟು, ಮಂಡಿ ನೋವಿನ ಸಮಸ್ಯೆ, ಹೊಟ್ಟೆ ನೋವಿನ ಸಮಸ್ಯೆ, ಹಲ್ಲುಗಳಿಗೆ ಸಮಸ್ಯೆ. ಇವತ್ತು ಹಳ್ಳಹಳ್ಳಿನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳು ಪ್ರಾರಂಭ ಆಗಿದೆ ಅಂತ ಅಂದ್ರೆ ಅದು ನಾನು ಮಾಡಿದಂತ ಯೋಜನೆ. ಸನ್ಮಾನ್ಯ DK Shivakumar ಅವರು, ನಾನು ಇವತ್ತು ಈ ಕಾರ್ಯಕ್ರಮವನ್ನ ರೂಪಿಸಿ ಇಡೀ ರಾಜ್ಯಕ್ಕೆ, HK Patil ರವರು ಹುಲಿಕೋಟೆನಲ್ಲಿ ಒಂದೇ ಒಂದು ಮಾಡಿದ್ರು, ರವಿನೂ ಬಂದಿದ್ದ ಅಂತ ಕಾಣಿಸ್ತದೆ ಗದಗ ಜಿಲ್ಲೆನಲ್ಲಿ. ಅದನ್ನ ನೋಡ್ಕೊಂಡು ಬಂದ ಮೇಲೆ ನಾನಿನ್ನ MP ಆಗಿರ್ಲಿಲ್ಲ. ಒಂದೇ ಬಾರಿ 30 ಕಡೆ 30 ಪಂಚಾಯತಿನಲ್ಲಿ ಕನಕಪುರದಲ್ಲಿ ಮಾಡಿದ್ವಿ. ಅದಾದ ಒಂದು ವರ್ಷಕ್ಕೆ ನನಗೆ ಲೋಕಸಭಾ ಚುನಾವಣೆ ಬಂತು 6 ತಿಂಗಳಿಗೋ ವರ್ಷಕ್ಕೋ. ಇವತ್ತು ನಾನೆಲ್ಲ ಕಡೆ ಮಾಡಿದ್ದೀನಿ. ನನ್ನ ಲೋಕಸಭಾ ಸದಸ್ಯರ ಅನುದಾನ ನಾನು ಪಟ್ಟಿ ಕೊಡ್ತೀನಿ, ಎಲ್ಲ ಕಡೆ ಹೋಗಿ ನೋಡ್ಕೊಂಡು ಬನ್ನಿ. ನಾನೇನಾದ್ರೂ ಕಾಂಟ್ರಾಕ್ಟರ್ಗೋ ಗುತ್ತಿಗೆದಾರರಿಗೋ ಕಮಿಷನ್ಗೋ ಏನಾದ್ರೂ ಮಾಡಿದೀನಿ ಅಂತ ಅಂದ್ರೆ ನಾನು ಈ ನಿವೃತ್ತಿ ತಗೋತೀನಿ ರೀ. ನನ್ನ ಹಣಕ್ಕೆ ಲೆಕ್ಕ ಕೊಡ್ತೀನಿ. ನಾನು ಲೋಕಸಭಾ ಸದಸ್ಯರ ಅನುದಾನಕ್ಕೆ ಲೆಕ್ಕ ಕೊಡ್ತೇನೆ. ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಿದೆ. ಕರೋನಾ ಸಂದರ್ಭದಲ್ಲಿ ಸ್ಮಶಾನಗಳು ಕಾಣಿಸ್ತಾ ಇರಲಿಲ್ಲ. ಎಲ್ಲ ಪಟ್ಟಣಗಳಲ್ಲಿ ಇವತ್ತು ಕನಕಪುರ ಇರ್ಬೋದು, ರಾಮನಗರ ಇರ್ಬೋದು, ಮಾಗಡಿ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ಕುಣಿಗಲ್ ಇರ್ಬೋದು, ಆನೇಕಲ್ನಲ್ಲಿ ಇವತ್ತು ನನ್ನ ಲೋಕಸಭಾ ಸದಸ್ಯರ ಅನುದಾನವನ್ನ ಯಾವ ರೀತಿ ಬಳಕೆ ಮಾಡಿದ್ದೀನಿ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಯಾರು ಕೂಡ ಲೆಕ್ಕ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಅಚ್ಚುಕಟ್ಟಾಗಿ ಲೆಕ್ಕವನ್ನ ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಇವತ್ತು ವಿದ್ಯುತ್ ಶವಾಗಾರಗಳನ್ನ ಪ್ರಾರಂಭ ಮಾಡಿದ್ದೀನಿ. ಕೋವಿಡ್ ನಲ್ಲಿ ಆದಂತಹ ದುರ್ಘಟನೆಗಳನ್ನ ನೋಡಿದಂತ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಜನರಿಗೆ ಏನು ಬೇಕು, ಸ್ಮಶಾನಗಳು ಕಾಣೆ ಆಗ್ತಾ ಇದೆ, ಒತ್ತುವರಿಗಳಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಶವ ಸಂಸ್ಕಾರಕ್ಕೆ ಒಂದು ಆದ್ಯತೆಯನ್ನ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಟೀಕೆ ಮಾಡ್ತೀರಿ ನೀವು ಮಾಜಿ ಮುಖ್ಯಮಂತ್ರಿಗಳು. ನೀವು ಅದನ್ನೇ ಬಿಡ್ಲಿಲ್ಲ, ಅದನ್ನು ಟೀಕೆ ಮಾಡ್ತೀರಿ. ಯಾವುದನ್ನು ಬಿಟ್ಟಿದ್ದೀರಿ ನೀವು? ಇವತ್ತು ಆಧುನಿಕವಾದಂತಹ ಬಸ್ ಶೆಲ್ಟರ್ಗಳನ್ನ ಮಾಡಿದ್ದೀನಿ. ಇದು ಈ ಮುಂದಕ್ಕೆ ಹೇಳ್ತಾ ಇದ್ದೀನಿ, ಇಡೀ ರಾಜ್ಯಕ್ಕೆ ಮಾದರಿ ಆಗ್ತದೆ, ಅದ್ರ ಬಗ್ಗೆ ಅನುಮಾನ ಬೇಡ. ಬಸ್ ಶೆಲ್ಟರ್ಗಳನ್ನ ಮಾಡಿದ್ದೀನಿ. ನನ್ನ ಲೋಕಸಭಾ ಸದಸ್ಯರ ಅನುದಾನ ವೆಬ್ಸೈಟ್ ಅಲ್ಲಿ ಇದೆ. ಪತ್ರಕರ್ತರೆ ಯಾರು ನನ್ನ ಪ್ರಶ್ನೆ ಮಾಡ್ತಾ ಇದ್ರು ಅವ್ರನ್ನ ಕೇಳಕ್ ಹೇಳಿ. ಕುಮಾರಸ್ವಾಮಿ ಅವ್ರದ್ದು ಡೌನ್ಲೋಡ್ ಮಾಡಕ್ ಹೇಳಿ. ಕುಮಾರಸ್ವಾಮಿ ಅವ್ರದ್ದು ಡೌನ್ಲೋಡ್ ಮಾಡಿ, ಸನ್ಮಾನ್ಯ ದೇವೇಗೌಡರದ್ದು ಡೌನ್ಲೋಡ್ ಮಾಡಿ. ಏನ ಪ್ರಶ್ನೆ ಕೇಳ್ತೀರಿ ನೀವು ವಿಧಾನಸಭೆಯಲ್ಲಿ? ವಿಧಾನಸಭಾ ಅಧ್ಯಕ್ಷರಿಗೆ ಪತ್ರ ಬರೀತೀರಿ, ಏನಂತ ಬರೀತೀರಿ? DK ಸುರೇಶ್ಗೆ ಯಾವ ಅಧಿಕಾರ ಇದೆ ಪಂಚಾಯತಿಗೆ ಹೋಗ್ಲಿಕ್ಕೆ, ಅಧಿಕಾರಿಗಳ ಕರ್ಕೊಂಡು ಯಾವುದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವ್ರಿಗೆ ಏನ್ ಹಕ್ಕಿದೆ ಅಂತ ಕೇಳ್ತೀರಿ? ಈ ಜನತಾ ಜನಾರ್ದನರು, ಈ ಜಿಲ್ಲೆಯ ಜನ, ಈ ಕ್ಷೇತ್ರ ಜನ ನನ್ಗೆ ಅಧಿಕಾರ ಕೊಟ್ಟಿದ್ದಾರೆ. ನಿಮ್ಗೆ ಎಷ್ಟು ಓಟ್ ಹಾಕಿದಾರೋ ಅಷ್ಟೇ ಓಟ್ ನನಗೂ ಹಾಕಿ ಗೆಲ್ಸ್ಕೊಟ್ಟಿದ್ದಾರೆ. ಅವ್ರ ಕಷ್ಟ ಸುಖ ಕೇಳೋದನ್ನ ನೀವು ವಿಧಾನಸೌಧದಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಸ್ಪೀಕರ್ಗೆ ಪತ್ರ ಬರೀತಾರಲ್ಲ, ನಿಮಗಂತೂ ಯೋಗ್ಯತೆ ಇಲ್ಲ ಆ ಕ್ಷೇತ್ರಕ್ಕೆ ಹೋಗ್ಲಿಕ್ಕೆ. ಜನರು ಕಷ್ಟ ಕೇಳಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ. ಮಾಧ್ಯಮದವರು ನೀವು ಹೇಳಿದ್ದನ್ನೆಲ್ಲ ಬರೀತಾರೆ ಅಂತ ಹೇಳಿ ನೀವು ಮಾಧ್ಯಮಗಳ ಮುಂದೆ ದಿನ ಬೆಳಿಗ್ಗೆ ಸ್ಟೇಟ್ಮೆಂಟ್ ಮಾಡ್ತೀರಿ, ನಾನು ಜನರ ಹತ್ರ ಹೋಗಿ ಅವ್ರ ಕಷ್ಟ ಏನಿದೆ, ಅವ್ರ ನೀರಿನ ಸಮಸ್ಯೆ ಏನು, ಅವ್ರ ರಸ್ತೆ ಸಮಸ್ಯೆ ಏನು, ಅವ್ರ ಖಾತೆ ಸಮಸ್ಯೆ ಏನು, ಅವ್ರ ಪಾಣಿ ಸಮಸ್ಯೆ ಏನು, ಅವ್ರು ಏನನ್ನ ಬಯಸ್ತಾ ಇದ್ದಾರೆ ನಮ್ಮಿಂದ ಅಂತ ಹೇಳಿ ಜನರು ಆಡಳಿತದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಕೆಲಸಗಳು, ಸರ್ಕಾರದ ಯೋಜನೆಗಳು, ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತದೆ. ಕೇಂದ್ರ ಸರ್ಕಾರನೂ ಕೊಡ್ತದೆ, ರಾಜ್ಯ ಸರ್ಕಾರನೂ ಕೊಡ್ತದೆ, ಪಂಚಾಯತಿನೂ ಕೊಡ್ತದೆ, ಜಿಲ್ಲಾ ಪಂಚಾಯತಿನೂ ಕೊಡ್ತದೆ. ಆ ಯೋಜನೆಗಳು ಬಡವರಿಗೆ ಕಟ್ಟ ಕಡೆಯ ಪರಿಸ್ಥಿತಿಗೆ ತಲುಪಿದೆಯಾ ಇಲ್ವಾ ಅಂತಕ್ಕಂಥದ್ದನ್ನ ಕೇಳುವಂತ ಜವಾಬ್ದಾರಿ ಪ್ರತಿಯೊಬ್ಬ ಜನಪ್ರತಿನಿಧಿಗೂ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅತ್ಯುತ್ತಮವಾದಂತಹ ಮಾದರಿ ಕ್ಷೇತ್ರವನ್ನ ಮಾಡುವ ನಿಟ್ಟಿನಲ್ಲಿ ದಾಪುಗಾಲನ್ನ ಇಡ್ತಾ ಇರ್ತಕ್ಕಂಥ ಕ್ಷೇತ್ರ ಯಾವುದು ಅಂದ್ರೆ ಅದು ಕನಕಪುರ ವಿಧಾನಸಭಾ ಕ್ಷೇತ್ರ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತದೆ. ಇಡೀ ರಾಮನಗರ ಜಿಲ್ಲೆಯನ್ನ ಮಾದರಿ ಜಿಲ್ಲೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಕೈಗೆತ್ಕೊಂಡಿದ್ದೇನೆ. ಆ ಕೆಲಸ ನಡೀತಾ ಇದೆ. ನಿಮ್ಮ ಹತ್ರ ನನ್ ಕೆಲಸನೂ ಹೇಳ್ಸ್ಕೋಬೇಕಾಗಿಲ್ಲ, ನೀವೇನೋ ಕೂಗಾಡ್ತೀರಿ ಅಂತ. ಅವರೇ ಕಿತ್ತಾಡ್ತಿದ್ರಪ್ಪ. ಯೋಗೇಶನು ಅವ್ರು ಕಲ್ಲಲ್ಲಿ ಹೊಡ್ಕೊಂಡು ಕಿತ್ತಾಡ್ತಾ ಇದ್ರು, ಕಲ್ಲಲ್ಲೆಲ್ಲ ಹೊಡ್ಕೊಂಡು ಕಿತ್ತಾಡ್ತಾ ಇದ್ರು. ನಾವ್ ನೋಡ್ಕೊಂಡು ಕೂತಿದ್ದೋ. ಕಲ್ಲಲ್ಲಿ ಒಬ್ರು ಓಡ್ಸಕ್ಕೆ, ಇನ್ನೊಬ್ರು ಓಡೋಗೋದಕ್ಕೆ. ಒಬ್ರು ಹೇಳ್ತಾರೆ ಕುಮಾರಸ್ವಾಮಿ ಅವ್ರನ್ನ ಜೋಕರ್ ಅಂತ ಹೇಳಿ. ನಾನಲ್ಲಪ್ಪ, ನಾನ್ ನಿಜವಾಗ್ಲೂ ಕುಮಾರಸ್ವಾಮಿ ಅವರಿಗೆ ಜೋಕರ್ ಅಂತ ಹೇಳೋದಿಲ್ಲ. ಹೇಳಿದವ್ರು ಯಾರು? ನಿಮ್ಮ CP Yogeshwar ಅವರು ಜೋಕರ್ ಅಂತ ಹೇಳಿದ್ರು. ಯಾತಕ್ಕೆ ಹೇಳಿದ್ರು ನನಗ್ ಗೊತ್ತಿಲ್ಲ. ಯಾರು ಚರ್ಚೆ ಮಾಡ್ಬೇಕಾದವರು? ಈ ಜಿಲ್ಲೆಯ ಜನ, ಈ ರಾಜ್ಯ ಜನ ಚರ್ಚೆ ಮಾಡ್ಬೇಕಾದವರು. ನಾ ಜೋಕರ್ ಅಂತ ಹೇಳ್ದ? ಬಾಲಕೃಷ್ಣರವ್ರು ಹೇಳಿದ್ರ? ಇಲ್ವಲ್ಲ. ನಿಮಗೆ ಬೇಕಾದಾಗ ಯಾವ ತರ ಬೇಕೋ ಆ ತರ ಆಟ ಹಾಕ್ತೀರಿ. ಬೆಳಗ್ಗೆ ಎದ್ದೊಂದು, ರಾತ್ರಿ ಒಂದು, ಇನ್ನೊಂದು. ಆದ್ರೆ ಕಾಂಗ್ರೆಸ್ನವರು, DK Shivakumar ಆ ಚಾಯ್ಮಾನ್ದವ್ರು ಅಲ್ಲ. ಏನ್ ಮಾತು ಕೊಡ್ತೀವಿ ಆ ಮಾತಿನಂತೆ ನಡ್ಕೋತೀವಿ. ಯಾರಿಗಾರ ಕಷ್ಟ ಇದೆ ಅಂದ್ರೆ ಸಹಾಯ ಮಾಡ್ತೀವಿ. ಯಾರಿಗೂ ಕೂಡ ಬೆನ್ನಿಗೆ ಚುಕುರಿ ಆಗ್ತಕ್ಕಂತ ಅಭ್ಯಾಸ DK ಶಿವಕುಮಾರ್ಗಾಗ್ಲಿ, DK ಸುರೇಶ್ಗಾಗ್ಲಿ, ಕಾಂಗ್ರೆಸ್ ಪಕ್ಷಕ್ಕಾಗ್ಲಿ ಇಲ್ಲ. ಇವತ್ತೇನಾದ್ರೂ ನಿಮ್ಮ ಪಕ್ಕದಲ್ಲಿ ಮಾಜಿ ಪ್ರಧಾನಮಂತ್ರಿಗಳು ಅಂತ ಬಂದಿದ್ರೆ ಅದು ಕಾಂಗ್ರೆಸ್ನಿಂದನೇ ಹೊರತು ಬೇರೆ ಯಾರಿಂದನೂ ಅಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಜನತಾದಳದ ಕಾರ್ಯಕರ್ತರಿಗೋಸ್ಕರ ಅಲ್ಲ, ನಿಮ್ಮ ಕುಟುಂಬವನ್ನ ರಕ್ಷಣೆ ಮಾಡ್ಕೊಳ್ಳಿಕ್ಕೋಸ್ಕರ ನೀವು ಇವತ್ತು ಮೈತ್ರಿಯನ್ನ ಮಾಡ್ಕೊಂಡಿದ್ದೀರಿ ಅನ್ನೋದನ್ನ ಯಾವುದೇ ಅನುಮಾನ ಬೇಡ. ಹಳ್ಳಿ ಹಳ್ಳಿಗಳಲ್ಲಿ ಹೇಳ್ತಾ ಇದ್ದಾರೆ, ಜನ ಮಾತಾಡ್ತಾ ಇದ್ದಾರೆ, ನಾನೆಲ್ಲ ಇದನ್ನ ಹೇಳ್ತಾ ಇರೋದು. ಎಲ್ರಿಗೂ ಗೊತ್ತಾಗೋಗಿದೆ.
ಇವತ್ತು ನನ್ನ ಸೋಲಿಸುವಂತ ಪ್ರಯತ್ನದಲ್ಲಿ ನೀವಿದ್ದೀರಿ, ನೀವೇನ್ ಮಾಡಿದ್ದೀರಿ? ನಿಮ್ಮ ಪಕ್ಷದ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಜನ ಯಾಕ್ರಿ ನಂಬಬೇಕು? ನಾನು ಜನತಾದಳದ ಕಾರ್ಯಕರ್ತರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೇನೆ. ಯಾರು ಇವತ್ತು ಓಟನ್ನ ಕೇಳಲಿಕ್ಕೆ ಬರ್ತಾ ಇದ್ದಾರೆ, ಕಾರ್ಯಕರ್ತರಿಗೆ ನೀವು ಕರೆಯನ್ನ ಕೊಡ್ತಾ ಇದ್ದಾರೆ, ಅವ್ರಿಗೆ ನಾನು ಕರೆಯನ್ನ ಕೊಡ್ತಾ ಇದ್ದೇನೆ. ನಾನು ನಿಮ್ಮ ಸೇವೆಯನ್ನ ಮಾಡ್ತೇನೆ, ಈ ಜಿಲ್ಲೆಯನ್ನ ಅಭಿವೃದ್ಧಿ ಮಾಡ್ತೇನೆ, ನಿಮ್ಮ ಜೊತೆ ನಿಮ್ಮ ಮನೆ ಮಗನಾಗಿ ನಿಮ್ಮ ಸೇವಕನಾಗಿರ್ತೇನೆ. ದಯವಿಟ್ಟು ಬಂದು ಇವತ್ತು ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ನನಗೆ ಆಶೀರ್ವಾದ ಮಾಡಿ. ಅವರು ಇವತ್ತು ಅವರ ಕುಟುಂಬದ ರಕ್ಷಣೆಗೆ ಹೋಗಿದ್ದಾರೆ ಹೊರತು ಬೇರೆ ಯಾರ ರಕ್ಷಣೆಗೂ ಅಲ್ಲ. ಅವರು ಜನತಾ ದಳದ ತೆನೆ ಹೊತ್ತ ಮಹಿಳೆಯನ್ನ ಕೆಳಗಿಳಿಸಿ ಕಮಲದ ಹೂವನ್ನ ಹಿಡಿದಿದ್ದಾರೆ. ಇದು ನಾನೆಲ್ಲ ಹೇಳ್ತಾ ಇರೋದು, ಅವರೇ ಹೇಳಿರುವಂತದ್ದು. ಮಾನ್ಯ ಅಭ್ಯರ್ಥಿಗಳು ಇವತ್ತು ಯಾರು ಈ ಕ್ಷೇತ್ರದಲ್ಲಿ ಅಭ್ಯರ್ಥಿಗಳಾಗಿದ್ದಾರೆ, ಅವರು ಹೇಳಿದ್ದಾರೆ ಕ್ಷೇತ್ರದ ಆಯ್ಕೆ ಜನತಾದಳದ ನಾಯಕರದು, ಚಿಹ್ನೆಯ ಆಯ್ಕೆ ಜನತಾದಳದವ್ರದ್ದು. ಅಂದ್ರೆ ಆ ತೀರ್ಮಾನವನ್ನ ಮಾಡಿದವರು JDSನವರು, BJPಯವರು ಅಂತ ಹೇಳಿ ಅವ್ರದ್ದಲ್ವಂತೆ. ಹಂಗಿದ್ರೆ ಈ ಜನತಾದಳ ಸರಿ ಇಲ್ಲ ಅಂತ ಹೇಳಿ JDSನ ರಾಷ್ಟ್ರೀಯ ನಾಯಕರುಗಳು, ರಾಜ್ಯದ ನಾಯಕರುಗಳು ಅವರೇ ಒಪ್ಕೊಂಡಿರ್ಬೇಕಾದ್ರೆ ನೀವ್ ಯಾಕಲ್ಲಿ, ನಿಮ್ಗೆ ಯಾಕೆ ಕೆಲಸ, ನಾನಿದ್ದೀನಿ, ಬನ್ನಿ, ನಿಮ್ ಜೊತೆ ಕೈ ಜೋಡಿಸ್ತೀನಿ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರಿಗೆ ಮನವಿ ಮಾಡ್ತೇನೆ, ಜನತಾದಳದ ಕಾರ್ಯಕರ್ತರುಗಳಿಗೆ, ಬಿಜೆಪಿಯ ಕಾರ್ಯಕರ್ತರುಗಳಿಗೆ ನೀವು ಹೋಗಿ ಹೇಳಿ, ಇವತ್ತು ನಾವು ನಿಮ್ಮ ಸೇವೆಯನ್ನ ಮಾಡ್ಲಿಕ್ಕೆ, ಈ ಜಿಲ್ಲೆಯ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾರಾದ್ರೂ ಒಬ್ರು ಇದ್ರೆ ಅದು ಸನ್ಮಾನ್ಯ DK Suresh ಅವರು ಕಾಂಗ್ರೆಸ್ ಪಕ್ಷ ಕೊಟ್ಟ ಮಾತಿನಂತೆ ನಡ್ಕೊಳ್ತದೆ ಅಂತ ಹೇಳಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.